Belthangady ಶಾಸಕ ಹರೀಶ್ ಪೂಂಜಾ ಮೊದಲ ಬಾರಿ ಒಂಟಿಯಾಗಿದ್ದಾರೆ. ತೆಕ್ಕಾರಿನ ಮುಸ್ಲಿಮರು ಮತ್ತು ಹಿಂದೂಗಳು ಅವರ ಭಾಷಣಕ್ಕೆ ಬಹಿರಂಗವಾಗಿಯೇ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಸ್ಥಳೀಯ ಹಿಂದೂಗಳೇ ಈ ಭಾಷಣದ ವಿರುದ್ಧ ಮಾತಾಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲೂ ಅವರ ಭಾಷಣಕ್ಕೆ ಬೆಂಬಲ ಸಿಕ್ಕಿಲ್ಲ. ಅವರದೇ ಬೆಂಬಲಿಗರು ಫೇಸ್ಬುಕ್ನಲ್ಲಾಗಲಿ ಟ್ವಿಟರ್ನಲ್ಲಾಗಲಿ ಅವರ ಪರವಹಿಸಿ ಮಾತಾಡ್ತಾ ಇಲ್ಲ. ವಾಟ್ಸಪ್ನಲ್ಲೂ ಗಂಭೀರ ಬೆಂಬಲ ಅವರಿಗೆ ಲಭ್ಯವಾಗಿಲ್ಲ. ಇದೀಗ ಬೆಳ್ತಂಗಡಿಯ ತೆಕ್ಕಾರಿನಲ್ಲಿ ಅಬ್ಬಾಸ್ ಕಾಕನ ಜಾಗದಲ್ಲಿ ನಿಂತು ಮುಸ್ಲಿಮರನ್ನು ಹೀನಾಯವಾಗಿ ನಿಂದಿಸಿದ ಹರೀಶ್ ಪೂಂಜರ ಮೇಲೆ ಸುಮಾರು 7ರಷ್ಟು ಪ್ರಕರಣಗಳು ದಾಖಲಾಗಿವೆ. ಅವರದೇ ಕ್ಷೇತ್ರವಾದ ಬೆಳ್ತಂಗಡಿಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದಿದೆ, ಅವರ ಭಾಷಣವನ್ನು ಖಂಡಿಸಿದೆ. ಇದನ್ನು ತೋರಿಸುವುದಕ್ಕಿಂತ ಮೊದಲು ಒಂದು ವಿನಂತಿ ವೀಕ್ಷಕರೇ, ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ತಲುಪಿದ್ದೇವೆ. ನಮಗೆ ಇನ್ನಷ್ಟು ಬೆಳೀಬೇಕಾಗಿದೆ, ಮಾತ್ರ ಅಲ್ಲ ಇನ್ನಷ್ಟು ಸತ್ಯ ಸುದ್ದಿಯನ್ನು ನಿಮಗೆ ತಲುಪಿಸಬೇಕಾಗಿದೆ. ಆದ್ದರಿಂದ Sanmarga news ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್.
ಅನೇಕ ಮುಖವಾಡಗಳಿರುವಂಥ ಒಬ್ಬ ವ್ಯಕ್ತಿ ಇದ್ದರೆ ಅದು ಈ ರಾಜ್ಯದಲ್ಲಿ ಒಬ್ಬ ಮಾತ್ರ, ಅದು ಹರೀಶ್ ಪೂಂಜಾರು ಮಾತ್ರ. ಅವಾಚ್ಯ ಶಬ್ದಗಳಿಂದ ನಿಂದಿಸಿದಂಥ ಹರೀಶ್ ಪೂಂಜಾರಿಗೆ ನಾನು ಶಾಪ ಹಾಕುವುದಿಲ್ಲ. ದೇವರವರಿಗೆ ಒಳ್ಳೇದು ಮಾಡಲಿ ಅಷ್ಟೇ.
ಹಾಗಂತ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನದ ಬ್ರಹ್ಮ ಕಲಶೋತ್ಸವ ಕಾರ್ಯಕ್ರಮದಲ್ಲಿ ಅವರು ಹೀಗೇಕೆ ಮಾತಾಡಿದ್ರು ಅನ್ನುವ ಪ್ರಶ್ನೆ ಸಾರ್ವಜನಿಕವಾಗಿಯೇ ಎದ್ದಿದೆ. ಅವರು ಭಾಷಣಕ್ಕೆ ನಿಂತ ಜಾಗ ಅಬ್ಬಾಸ್ ಕಾಕ ಎಂಬವರದ್ದು. ಬ್ರಹ್ಮ ಕಲಶೋತ್ಸವದ 9 ದಿನಗಳ ಕಾಲ ನೀರನ್ನು ಕೊಟ್ಟದ್ದು ಇದೇ ಅಬ್ಬಾಸ್ ಕಾಕ. ಬ್ರಹ್ಮ ಕಲಶೋತ್ಸವಕ್ಕೆ ಮುಸ್ಲಿಮರೇ ಸ್ವಾಗತ ಕೋರಿ ಬ್ಯಾನರ್ ಹಾಕಿದ್ದಾರೆ, ದಾನದ ರೂಪದಲ್ಲಿ ಮರವನ್ನು ನೀಡಿದ್ದಾರೆ, ಧನ ಸಹಾಯ ಮಾಡಿದ್ದಾರೆ ಎಂದು ಸ್ಥಳೀಯರೇ ಹೇಳ್ತಾ ಇದ್ದಾರೆ. ಅಲ್ಲದೆ ವಾಹನ ಪಾರ್ಕಿಂಗ್ ಇತ್ಯಾದಿಗಳಿಗಾಗಿ ಅಲ್ಲಿನ ಉಸ್ತಾದರೇ ಜಾಗವನ್ನು ನೀಡಿದ್ದಾರೆ. ಇಷ್ಟೆಲ್ಲ ಇದ್ದು ಹರೀಶ್ ಪೂಂಜಾ ಹೀಗೇಕೆ ಮಾತಾಡಿದ್ರು ಅನ್ನುವ ಪ್ರಶ್ನೆ ಅವರದೇ ಬೆಂಬಲಿಗರಲ್ಲಿ ಉಂಟಾಗಿದೆ. ದೇವಸ್ಥಾನದ ಜಾಗದಲ್ಲಿ ನಿಂತು ಧರ್ಮದ ವಿಷಯ ಬಿಟ್ಟು ಸಂಪೂರ್ಣ ದ್ವೇಷದ ಭಾಷಣ ಮಾಡಿರುವುದು ಸೋಷಿಯಲ್ ಮೀಡಿಯಾದಲ್ಲೂ ತೀವ್ರ ವಿರೋಧಕ್ಕೆ ಕಾರಣವಾಗಿದೆ. ವೀಕ್ಷಕರೇ, ಈ ಬೆಳವಣಿಗೆಗೆ ಎರಡು ಕಾರಣಗಳಿವೆ ಎಂದು ಅನಿಸುತ್ತೆ. ಒಂದು, ಸುಹಾಸ್ ಶೆಟ್ಟಿ ಹತ್ಯೆ ಬಳಿಕದ ಬೆಳವಣಿಗೆ. ಇನ್ನೊಂದು, bjpಯ ರಾಜಕಾರಣಿಗಳ ಬದುಕು. ಸುಹಾಸ್ ಶೆಟ್ಟಿಯ ವಿರುದ್ಧ ರೌಡಿ ಶೀಟರ್ ಖಾತೆ ತೆರೆದದ್ದು bjp ಸರ್ಕಾರ ಎಂಬುದು ಹತ್ಯೆಯ ಬಳಿಕ ನಡೆದ ಚರ್ಚೆಗಳಲ್ಲಿ ಪ್ರಮುಖ ಅಂಶವಾಗಿತ್ತು. ಆಗ ಗೃಹ ಸಚಿವರಾಗಿದ್ದುದು ಆರ್ ಅಶೋಕ್. ಇದೀಗ ಹತ್ಯೆ ನಡೆದ ಬಳಿಕ ಅದೇ ಅಶೋಕ್ ಅವರು ಸುಹಾಸ್ ಶೆಟ್ಟಿಯ ಮನೆಗೆ ಭೇಟಿ ಕೊಟ್ಟಾಗ bjp ಬೆಂಬಲಿಗರಲ್ಲಿ ಇರಿಸು ಮುರಿಸು ಉಂಟಾಗಿತ್ತು. ಇವರೆಲ್ಲ ನಾಟಕ ಮಾಡ್ತಾ ಇದ್ದಾರೆ ಅನ್ನುವ ಭಾವನೆ ಬೆಳೆಯಿತು. ಬೆಳ್ತಂಗಡಿಯ ಪಕ್ಕದ ಸುಳ್ಯದ bjp ಶಾಸಕಿ ಭಾಗೀರಥಿ ಮುರುಳ್ಯ ಅವರು ಪತ್ರಿಕಾಗೋಷ್ಠಿಯಲ್ಲಿ ಇದೇ ಪ್ರಶ್ನೆಯನ್ನ ಪತ್ರಕರ್ತರಿಂದಲೇ ಎದುರಿಸಿದರು. ಮಾತ್ರ ಅಲ್ಲ, ಅದಕ್ಕೆ ಉತ್ತರಿಸಲಾಗದೆ ಅವರು ಪತ್ರಿಕಾಗೋಷ್ಠಿಯನ್ನೇ ಮುಗಿಸಿ ಹೊರಟು ಹೋದರು.
ಮೇಡಮ್, ಈಗ ಹಿಂದೂ ಕಾರ್ಯಕರ್ತ ಅಂತ ಹೇಳಿದ್ದೀರಿ. ಈಗ ಕಾರ್ತಿಕ್ ಅವರ ಕೊಲೆ ಪ್ರಕರಣದಲ್ಲಿ ಒಂದು ಪ್ರಶ್ನೆ.
ಅದರ ಬಗ್ಗೆ ನಾನು ಇವತ್ತು ಮಾಹಿತಿ ನಿಮಗೆ ಕೊಡುವುದಿಲ್ಲ. ನಾನು ಈ ಬಗ್ಗೆ ಮಾತ್ರ ನಿಮ್ಮಲ್ಲಿ ಒಂದಷ್ಟು ಮಾತನಾಡಲಿಕ್ಕೆ ಬಂದಿದ್ದೇನೆ. ನಿಮಗೆಲ್ಲರಿಗೂ ನಾನು ಅಭಿನಂದನೆಯನ್ನು ಸಲ್ಲಿಸಿದ್ದೇನೆ.
bjp ಸರ್ಕಾರ ಇರ್ಬೇಕಾದ್ರೆ ಅವರಿಗೆ ಹಾಕಿದ್ದಾರೆ, ಡಿ.ಕೆ. ಶಿವಕುಮಾರ್ಗೆ ಯಾಕೆ ಹಾಕಿದ್ರು? bjp ಅವರದ ಪೊಲೀಸರ
ಹಿಂದೂ ಯುವಕರನ್ನು bjpಯ ರಾಜಕಾರಣಿಗಳು ತಮ್ಮ ಮತಬೇಟೆಗಾಗಿ ದುರುಪಯೋಗಿಸ್ತಾ ಇದ್ದಾರೆ ಎಂಬ ಭಾವನೆ ಸುಹಾಸ್ ಶೆಟ್ಟಿಯ ಹತ್ಯೆಯ ಬಳಿಕ ಜನಸಾಮಾನ್ಯರಲ್ಲೂ ತೀವ್ರವಾಗಿಯೇ ಸೃಷ್ಟಿಯಾದಂತಿದೆ. ಅದಕ್ಕೆ ಸುಹಾಸ್ ಶೆಟ್ಟಿಯ ವೃದ್ಧ ಹೆತ್ತವರ ಬಡತನದ ಬದುಕು ಪರಿಣಾಮ ಬೀರಿದಂತಿದೆ. ಹಾಗೆಯೇ ಸುಹಾಸ್ನ ತೀರಾ ಸಾಮಾನ್ಯವಾಗಿರುವ ಹಂಚಿನ ಮನೆಯು ಸಾರ್ವಜನಿಕರಲ್ಲಿ ಹಲವು ಪ್ರಶ್ನೆಯನ್ನ ಹುಟ್ಟುಹಾಕಿದಂತಿದೆ. ಸಾಮಾನ್ಯ ಯುವಕರನ್ನ ಈ ರಾಜಕಾರಣಿಗಳು ತಮ್ಮ ರಾಜಕೀಯ ಗುರಿ ಈಡೇರಿಕೆಗಾಗಿ ದುರುಪಯೋಗಿಸ್ತಾ ಇದ್ದಾರೆ ಮತ್ತು ಆ ಬಳಿಕ ಅವರೇ ರೌಡಿ ಶೀಟರ್ ಖಾತೆ ತೆರೆದು ಅವರನ್ನು ನಿರ್ಲಕ್ಷಿಸುತ್ತಾರೆ ಎಂಬ ಭಾವ ಸಾರ್ವಜನಿಕರಲ್ಲಿ ಹುಟ್ಟಿಕೊಂಡಂತಿದೆ. ಇನ್ನೊಂದು ಕಡೆ ಇದೇ ಹರೀಶ್ ಪೂಂಜಾ ಸಹಿತ bjpಯ ಜನಪ್ರತಿನಿಧಿಗಳು ಅತ್ಯಂತ ಐಷಾರಾಮಿ ಬದುಕನ್ನು ಬದುಕ್ತಾ ಇದ್ದಾರೆ. ಬೂಕನಕೆರೆಯಿಂದ ಲಿಂಬೆ ಹಣ್ಣನ್ನು ಮಾರುವುದಕ್ಕಾಗಿ ನಗರಕ್ಕೆ ಬಂದ ಯಡಿಯೂರಪ್ಪ ಅವರು ಇವತ್ತು ಕೋಟಿ ಕೋಟಿ ಆಸ್ತಿಯ ಒಡೆಯರು. ಅವರ ಮಗನಲ್ಲೂ ಕೋಟಿ ಕೋಟಿ ಆಸ್ತಿ ಇದೆ. ಅವರಿಂದ ಹಿಡಿದು ಹರೀಶ್ ಪೂಂಜಾವರೆಗೆ bjpಯಲ್ಲಿರುವ ಜನಪ್ರತಿನಿಧಿಗಳೆಲ್ಲ ಕೋಟಿ ಕೋಟಿ ಬೆಲೆ ಬಾಳುವವರೇ. ಅವರಿಗೆ ಹೋಲಿಸಿದರೆ ಅವರ ಚುನಾವಣಾ ಗೆಲುವಿಗಾಗಿ ಪ್ರಾಣವನ್ನೇ ಪಣವಾಗಿಡುವ ಬಡಪಾಯಿ ಕಾರ್ಯಕರ್ತರು ಅತ್ಯಂತ ಬಡತನದ ಬದುಕನ್ನು ಬದುಕ್ತಾ ಇದ್ದಾರೆ. ಈ ಎರಡು ಸಂಗತಿಗಳು ಸುಹಾಸ್ ಶೆಟ್ಟಿಯ ಹತ್ಯೆಯ ಬಳಿಕ ಮನೆ ಮನೆಯಲ್ಲಿ ಚರ್ಚೆಗೆ ಈಡಾಗಿದೆ.
ಹಿಂದೂ ಧರ್ಮದ ರಕ್ಷಣೆ, ಹಿಂದುತ್ವ ಅನ್ನುವಂಥದ್ದು ಶೂದ್ರ ಜಾತಿಯ ಮಕ್ಕಳಿಗೆ ಮಾತ್ರನ, ಯುವಕರಿಗೆ ಮಾತ್ರನ, ಅಥವಾ ಬಡಪಾಯಿಗಳಿಗೆ ಮಾತ್ರನ, ದಲಿತರಿಗೆ ಮಾತ್ರನ? ಇವತ್ತು ಏನು ಅಧಿಕಾರದ ಇದನ್ನು ಅನುಭವಿಸ್ತಕ್ಕಂಥ ಇವರು, ಇವರ ಮಕ್ಕಳು ಎಲ್ಲಿದ್ದಾರೆ? ಇವರ ಮಕ್ಕಳು ಹಿಂದುತ್ವದ ರಕ್ಷಣೆಗೆ ಎಲ್ಲಿ ಬೀದಿಗಿಳಿದು ಹೋರಾಟ ಮಾಡಿದ್ದಾರೆ? ಇವತ್ತು ಸುಹಾಸ್ ಶೆಟ್ಟಿಯ ತಂದೆ ಘಟನೆ ನಡೆದ ಕೂಡಲೇ ಕೊಟ್ಟಿರ್ತಕ್ಕಂಥ ಹೇಳಿಕೆ ಇದೆಯಲ್ಲ, ಅದನ್ನು ಎಲ್ಲರೂ ಮನಸ್ಸಿನಲ್ಲಿ ಇಟ್ಕೋಬೇಕಾಗತ್ತೆ. ಏನು ಹಿಂದುತ್ವ ಹಿಂದುತ್ವ ಅಂತ ಹೇಳಿಕೊಂಡು ತನ್ನ ಬದುಕನ್ನೇ ಸರ್ವನಾಶ ಮಾಡಿ ತಂದೆ ತಾಯಿಗಳನ್ನು, ತನ್ನ ಪ್ರೀತಿಯ ಅಕ್ಕ ತಂಗಿಯರನ್ನು, ಅಣ್ಣ ತಮ್ಮಂದಿರನ್ನೆಲ್ಲ ಬದಿಗೊತ್ತಿ ಹಿಂದುತ್ವ ಅಂತ ಹೇಳಿಕೊಂಡು ಇವತ್ತು ಏನು ಒಂದು ರೀತಿ ಬೇಡದ ಚಟುವಟಿಕೆಗಳನ್ನು ಮಾಡ್ತಾ ಇದ್ದಾರಲ್ಲ, ಇವರು ಮಾಡಿರ್ತಕ್ಕಂಥದ್ದೇನು? ಅದು ಇನ್ನಾದರೂ ಇವತ್ತು ಹಿಂದುತ್ವದ ಹೆಸರಿನಲ್ಲಿ ರಾಜಕೀಯ ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ಬಡಪಾಯಿ ಯುವಕರು ಅವರು ಅರ್ಥ ಮಾಡಿಕೊಳ್ಳಿ, ನಿಮ್ಮ ಬದುಕನ್ನು ನೀವು ಕಟ್ಕೊಳ್ಳಿ.
ಇದೇ ಸಂದರ್ಭದಲ್ಲಿ ಹರೀಶ್ ಪೂಂಜಾ ಮುಸ್ಲಿಮರನ್ನ ಗುರಿ ಮಾಡಿ ಮಾತಾಡಿದ್ದಾರೆ. ಅಗತ್ಯವೇ ಇಲ್ಲದ ಕಡೆ ಇಂತಹದ್ದೊಂದು ಮುಸ್ಲಿಂ ದ್ವೇಷಿ ಭಾಷಣ ಮಾಡಿದ್ದೇಕೆ ಎಂಬ ಪ್ರಶ್ನೆ ಈ ಸಂದರ್ಭದಲ್ಲಿ bjpಯ ಕಾರ್ಯಕರ್ತರಲ್ಲಿಯೇ ಹುಟ್ಟಿಕೊಂಡಿದೆ.
ರಾಜಕೀಯ ಕಾರಣಕ್ಕಾಗಿ ಈ ಭಾಷಣ ಮಾಡ್ತಾ ಇದ್ದಾರೆ ಮತ್ತು ಹಿಂದೂ ಸಮುದಾಯಕ್ಕೆ ಇವುಗಳಿಂದ ಯಾವ ಲಾಭವೂ ಇಲ್ಲ ಎಂದು ಜನಸಾಮಾನ್ಯರು ಅರ್ಥ ಮಾಡಿಕೊಂಡಿದ್ದಾರೆ. ಈ ಕಾರಣದಿಂದಲೇ ಬೆಳ್ತಂಗಡಿಯ ಜನಸಾಮಾನ್ಯರೇ ಮಾಧ್ಯಮದ ಮುಂದೆ ಬಂದು ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲೂ ಹಿಂದೂಗಳು ಪೂಂಜಾ ಭಾಷಣಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಅಂದಹಾಗೆ ಕಳೆದ 30 ವರ್ಷಗಳಿಂದ bjp ಅಭ್ಯರ್ಥಿಯನ್ನು ಸಂಸದರನ್ನಾಗಿ ಆರಿಸ್ತಾ ಇರುವ ಜಿಲ್ಲೆ Dakshina kannada. ಇಲ್ಲಿಯ 8 ವಿಧಾನಸಭಾ ಕ್ಷೇತ್ರಗಳ ಪೈಕಿ ಬಹುತೇಕ ಸಂದರ್ಭಗಳಲ್ಲಿ bjp ಅಭ್ಯರ್ಥಿಗಳೇ ಗೆಲ್ಲುತ್ತಿದ್ದಾರೆ. ಕಳೆದ ಬಾರಿ 6 ಮಂದಿ bjp ಅಭ್ಯರ್ಥಿಗಳು ವಿಧಾನಸಭೆಗೆ ಆಯ್ಕೆಯಾಗಿದ್ದಾರೆ. ಅದಕ್ಕಿಂತ ಮೊದಲು 7 ಮಂದಿ bjp ಅಭ್ಯರ್ಥಿಗಳು ವಿಧಾನಸಭೆಗೆ ಆಯ್ಕೆಯಾಗಿದ್ದರು. ಇಂತಹ ಒಂದು ಜಿಲ್ಲೆಯಲ್ಲಿ ಹಿಂದೂಗಳು ಅಸುರಕ್ಷಿತವಾಗಿರುವುದಕ್ಕೆ ಸಾಧ್ಯವೇ ಇಲ್ಲ. ಆದರೂ ಹರೀಶ್ ಪೂಂಜಾರಂತಹ ಶಾಸಕರು ಮುಸ್ಲಿಮರನ್ನು ಪದೇ ಪದೇ ಬೈಯೋದು ರಾಜಕೀಯ ಅಸ್ತಿತ್ವವನ್ನು ಉಳಿಸಿಕೊಳ್ಳುವುದಕ್ಕಾಗಿಯೇ ಹೊರತು ಇನ್ನಾವುದಕ್ಕೂ ಅಲ್ಲ. ಬಹುಸಂಖ್ಯಾತರ ಭಾವನೆಯನ್ನ ಧರ್ಮಾಧಾರಿತವಾಗಿ ಪ್ರಚೋದಿಸುವುದು ಮತ್ತು ಅಭಿವೃದ್ಧಿ ರಾಜಕಾರಣದ ಬಗ್ಗೆ ಜನರು ಆಲೋಚನೆ ಮಾಡದಂತೆ ಮಾಡೋದೇ ಇದರ ಉದ್ದೇಶ. ಆದರೆ ಈ ಬಾರಿ ಜಿಲ್ಲೆಯ ಹಿಂದೂ ಮತ್ತು ಮುಸ್ಲಿಮರು ಈ ತಂತ್ರಕ್ಕೆ ತಿರುಗೇಟು ನೀಡಿದ್ದಾರೆ. ಅವರ ಮಾತನ್ನು ತಿರಸ್ಕರಿಸಿ ಸ್ಥಳೀಯ ಮುಸ್ಲಿಮರ ಪರ ನಿಂತಿದ್ದಾರೆ. ಇದುವೇ ಆಗಬೇಕಾದ್ದು. ಎಲ್ರಿಗೂ ಧನ್ಯವಾದ.
Sanmarga news 1.5 ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ 1.5 ಲಕ್ಷವನ್ನ 3 ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ QR code ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.
Gadiar Group of Companies, synonymous with excellence and innovation, stands as your dynamic partner for progress. Gadiar Group ensures safety as guardians in firefighting and builds vibrant communities in real estate. Building tomorrow, today.